ನಾನು ರತ್ನಜ ಪ್ರಕಾಶ್, ಇದೇ ಮಂಡ್ಯ ತಾಲೂಕು ಅಂಕೆರೆ ಗ್ರಾಮದ ನಿವಾಸಿ. ನಾನು ಮೂಲತಃ ಸಿನಿಮಾ ನಿರ್ದೇಶಕನಾಗಿದ್ದೆ. ನಾನು ರೈತ ಕುಟುಂಬದಿಂದ ಬಂದಿದ್ದು. 2010ರಿಂದ ನಾನು ಸಂಪೂರ್ಣವಾಗಿ ಸ್ವಲ್ಪ ಸಿನಿಮಾದಿಂದ ಬ್ರೇಕ್ ತಗೊಂಡು ಕೃಷಿನಲ್ಲಿ ತೊಡಗಿಸ್ಕೊಂಡೆ. 2010ರಲ್ಲೇ ಹೈನುಗಾರಿಕೆನ ಪ್ರಾರಂಭ ಮಾಡಿದೆ. 2011-12ರಲ್ಲಿ ಮಂಡ್ಯ ತಾಲೂಕಿಗೆ highest milk producer and highest milk supplier KMF ನಾನು ಮನ್ಮೂಲ್ಗೆ. ಅದಾದ ನಂತರ 2015-16ರಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನನ್ನ ತೋಟಗಾರಿಕೆ ಬೆಳೆಗಳಿಗೆ ನಾನು ಪ್ರಗತಿಪರ ರೈತ ಅಂತ ಗುರುತಿಸ್ಕೊಂಡೆ. ಈ ಮಧ್ಯೆ Agriculture Extension Services for Input Dealers ಅನ್ನೋ ಒಂದು ಅಗ್ರಿಕಲ್ಚರ್ ಕೋರ್ಸ್ನು ಸಹ ಮಾಡಿ ನಾನು ಅದರಲ್ಲಿ ಗೋಲ್ಡ್ ಮೆಡಲ್ನು ತಗೊಂಡೆ. ಹೈನುಗಾರಿಕೆ ಮಾಡಬೇಕಾದ್ರೆ ನಾನು ಹೈನುಗಾರಿಕೆಯಲ್ಲಿ ಬಹಳ ಪ್ರಮುಖವಾದ ಸಮಸ್ಯೆ ಏನು ಅಂತ ಮನಗೊಂಡಾಗ ಈ ಮೇವಿನ ನಿರ್ವಹಣೆ. ಈ ಮೇವಿನ ನಿರ್ವಹಣೆನ ಏನಾದರೂ ಅದಕ್ಕೊಂದು ಸಾಲ್ವೇಷನ್ನು, ಪರಿಹಾರನ ಕಂಡುಹಿಡಿಬೇಕು ಅನ್ನೋದು ನನ್ನ ಮುಂಚೆಯಿಂದನೂ ನನ್ನ ಮನಸ್ಸಿನಲ್ಲಿತ್ತು. ಆ ದಿಸೆಯಲ್ಲಿ ನಾನು ಸುಮಾರು 4-5 ವರ್ಷಗಳ ಕಾಲ ಎಂಟೈರ್ ಇಂಡಿಯಾ ಟ್ರಾವೆಲ್ ಮಾಡಿದೆ, ಅಬ್ಸರ್ವ್ ಮಾಡಿದೆ. ನನ್ನ ಮನಸ್ಸು ಬಂದ ನಂತರ ಈಗ ಹೈನುಗಾರಿಕೆಗೆ ಮತ್ತು ಲೈಫ್ ಸ್ಟಾಕ್ ಅನಿಮಲ್ಸ್ ಆಲ್ ಜಾನುವಾರುಗಳ ಸಾಕಾಣಿಕೆಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಸೈಲೇಜ್, ರಸಮೇವು ಹಾಗೂ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ಫೀಡ್, ಅಂದರೆ ಒಂದು ಫೀಡ್ನಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಸೇರಬೇಕಾದಂಥ ಸಮತೋಲನ ಆಹಾರನ ಒದಗಿಸೋ ರೀತಿಯಲ್ಲಿ ಒಂದು ಫೀಡ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತೇಳಿ ಒಂದು ಕನಸನ್ನು ಕಟ್ಕೊಂಡಿದ್ದೆ. ಅದು ಸಾಕಾರಗೊಂಡಿದೆ. ಈಗ ನಾನು ಸೈಲೇಜ್ ಮ್ಯಾನುಫ್ಯಾಕ್ಚರಿಂಗ್ ಕ್ಯಾಟಲ್ ಫೀಡನ್ನು ಜರ್ಮಿನೋ ITAB, Impact Tomorrow Agro Ventures ಅನ್ನೋ ಕಂಪ್ನಿ ಹೆಸರಿನಲ್ಲಿ ಜರ್ಮಿನೋ ಅನ್ನೋ ಫೀಡು ಮತ್ತು ಸೈಲೇಜನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಈ ದಿಸೆಯಲ್ಲಿ ಬರೋ 17ನೇ ತಾರೀಕು ಗುರುವಾರ ಆ ಪ್ರಾಡಕ್ಟನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಅನಕೆರೆ ಊರಿನಲ್ಲೇ. ಪ್ರಾಡಕ್ಟನ್ನು ಶ್ರೀಯುತ ನನ್ನ ಗುರುಗಳಾದಂಥ ಹಂಸಲೇಖ ಸರ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಶಾಸಕರಾದಂಥ ರವಿಕುಮಾರ್ ಗಣಿಗಾರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಕೆಲವು ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜೋಗಿ ಅವರು, ಖ್ಯಾತ ಲೇಖಕರು ಹಾಗೂ ಪತ್ರಕರ್ತರು, ಇನ್ನು ಇತರೆ ನಮ್ಮ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಪಶುಸಂಗೋಪನಾ ಇಲಾಖೆಯಿಂದ 10 ಹಲವು ಅಧಿಕಾರಿಗಳು ಸಹ ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಈ ದಿನದ ಸಭೆಯ ಉದ್ದೇಶ, ನೀವು ದಯವಿಟ್ಟು ಆ ಸಮಾರಂಭಕ್ಕೆ ಬರಬೇಕು, ನಮ್ಮ ಜೊತೆ ಭಾಗಿಯಾಗಬೇಕು ಅಂತ ನಿಮ್ಮನ್ನ ಆಹ್ವಾನ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಇಷ್ಟು ವಿಚಾರ ಹೇಳ್ತಾ ಇದ್ದೀನಿ. ಮಿಕ್ಕಂಥ ವಿಚಾರಗಳನ್ನ ನಾನು ಸಮಾರಂಭದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ತಾವು ಯಾರು ತಪ್ಪದೆ ಕಾರ್ಯಕ್ರಮದಲ್ಲಿ ಬರಬೇಕು, ಭಾಗಿಯಾಗಬೇಕು ನಮ್ಮ ಜೊತೆ ಅಂತ ನಾನು ತಮ್ಮನ್ನ ಬೇಡ್ಕೊಳ್ತೀನಿ. ಪ್ರೈಸ್ ಹೇಳ್ತಿದ್ದೀರಾ ಸರ್? ನಾವು ಆ್ಯಕ್ಚುಲಿ ಕ್ಯಾಟಲ್ ಫೀಡ್ಗೆ ಎರಡು, ಒಂದು ಕ್ವಾಲಿಟಿ ಮ್ಯಾಕ್ಸ್ ಮತ್ತು SNF Max ಅಂತ ಹೇಳಿ ಎರಡು ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ. ಒಂದು ಬ್ಯಾಗು ₹1250 ಸೆಲ್ಲಿಂಗ್ ಪ್ರೈಸ್, ಇನ್ನೊಂದು 1100 ಸೆಲ್ಲಿಂಗ್ ಪ್ರೈಸ್.
ಯಾವುದು ಕ್ವಾಲಿಟಿನ?
ಕ್ವಾಲಿಟಿ ಮ್ಯಾಕ್ಸ್ ಬಂದು 45 kg bag. ಅದು MRP 1600 ರೂಪಾಯಿ ಇರುತ್ತೆ. ಬಟ್ ನಾವು ರೈತರಿಗೆ 1250ಕ್ಕೆ ಯೋಗ್ಯವಾದ ಬೆಲೆಗೆ ಯೋಗ್ಯವಾದ ಪ್ರಾಡಕ್ಟನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಮತ್ತೆ ಇನ್ನೊಂದು?
ಇನ್ನೊಂದು SNF max, ಅದು 1450 MRP ಇರುತ್ತೆ. 1100 ರೂಪಾಯಿಗೆ ಅದನ್ನು ರೈತರು ತಲುಪಿಸ್ತಾ ಇದ್ದೀವಿ ಸರ್. ನಾನು ಹೈನುಗಾರಿಕೆ ಮಾಡಿದಾಗ ಸುಮಾರು ಬೆಳಗ್ಗೆ ಒಂದು 210, ಸಂಜೆ ಒಂದು 210, ಒಟ್ಟು 420 ಲೀಟರ್ ಹಾಲನ್ನು ಸಪ್ಲೈ ಮಾಡ್ತಾ ಇದ್ದೆ ನಾನು KMFಗೆ.
ಸೇಮ್ ಎರಡು ಬ್ಯಾಗ್.
40 kg ಏನು ಒಂದು ಬ್ಯಾಗ್ ಕ್ವಾಲಿಟಿ ಮ್ಯಾಕ್ಸ್ ಅನ್ನೋ bag, it is highly protein content.
ಎಷ್ಟು ಕೆಜಿ ಬರುತ್ತೆ ಅದು?
45 kg bag.
Okay.
Protein enrich ಅದು. ಮತ್ತೆ ಎರಡನೇದು ಒಂದು ಫೈಬರ್ ಎನ್ರಿಚ್. ಫೈಬರ್ ಅಂದಾಗ ತಮಗೆ ಗೊತ್ತು, ವಾಲ್ಯೂಮ್ ಜಾಸ್ತಿ ಇರುತ್ತೆ. That is 40 kg bag. ಬಹಳ ಮುಖ್ಯವಾಗಿ ನಾನು ಈ ದಿಸೆನಲ್ಲಿ ಸ್ವಲ್ಪ ಈ ಕ್ಯಾಟಲ್ ಫೀಡು ಮತ್ತೆ ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡುವಾಗ ಬಹಳ ಪ್ರಮುಖವಾಗಿ ನನಗೆ ಅನಿಸಿದ್ದು ನಮ್ಮ ದನಗಳಿಗೆ, ಅಂದ್ರೆ ಉಳುಮೆ ಮಾಡ್ತಕ್ಕಂಥ ದನಗಳು ಮತ್ತೆ ಭಾರ ಎಳಿತಕ್ಕಂಥ ದನಗಳು ನಮ್ಮ ಭಾಗದಲ್ಲಿ ಬಹಳ ಹೆಚ್ಚಾಗಿದೆ. ಈ ಕಬ್ಬನ್ನ ಸಾಕಾಣಿಕೆ ಮಾಡೋದಕ್ಕೋಸ್ಕರ ಎತ್ಗಳನ್ನ ಬಳಸ್ತಾರೆ, ಹಾಗೆ ಉಳುಮೆಗೂ ಎತ್ತುಗಳನ್ನ ಬಳಸ್ತಾರೆ. ಇದಕ್ಕೆ ಅಂತ ಯಾರೂ ಸಪ್ರೇಟ್ ಫೀಡನ್ನು ಮಾಡಿರಲಿಲ್ಲ. ಯಾವ ಈ ಹಸುಗಳಿಗೆ ಅಂತ ಏನು ಫೀಡ್ ಮಾಡ್ತಿದ್ರು ಸೇಮ್ ಫೀಡನ್ನೇ ಅವರು ಬಳಸ್ತಾ ಇದ್ರು. ಆಕ್ಚುಲಿ ಹಸುಗಳಿಗೆ ಫೀಡ್ ಮಾಡುವಾಗ ಪ್ರೊಡಕ್ಷನ್ ಆಫ್ ಮಿಲ್ಕ್, ಇಳುವರಿಗೋಸ್ಕರ ಫೀಡನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಾಡ್ತಾರೆ. ಆದರೆ ಉಳುಮೆ ಎತ್ತುಗಳಿಗೆ ಬೇಕಾಗಿರ್ತಕ್ಕಂಥ ಪುಷ್ಟಿ ಮತ್ತು ಶಕ್ತಿದಾಯಕಕ್ಕೆ ಏನು ಬೇಕಿತ್ತು ಅದನ್ನ ಫಾರ್ಮುಲೇಷನ್ ಮಾಡಿ ನಾವು ಅದನ್ನ ಟೆಸ್ಟೆಡ್ ಮಾಡಿಸಿ ಈಗ ನಾವು ಉಳುಮೆಯ ದನಗಳಿಗೆ ಅಂತಲೇ ಹೇಳಿ ನಾವು ಸ್ಟಾಮಿನಾ ಮ್ಯಾಕ್ಸ್ ಅಂತೇಳಿ ಫೀಡ್ ಮಾಡ್ತಾ ಇದ್ದೀವಿ. ಹಾಗೇನೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ನಿಮ್ಗೆ ಗೊತ್ತಿರುವಾಗ ಇತ್ತೀಚಿನ ದಿನದಲ್ಲಿ ಬಹಳ ದೊಡ್ಡ ಸ್ಕೇಲ್ನಲ್ಲಿ ಬೆಳೆದಿದೆ. ಇವನ್ನು ನಾವು ಸೈಲೇಜನ್ನು ಮಾಡಿದಾಗ ಭಾಳ ನಾವು ಹಸುಗಳಿಗೆ ಅಂತ ಕಾನ್ಸಂಟ್ರೇಟ್ ಮಾಡಿದ್ವಿ. ಬಟ್ ನಮಗೆ ತುಂಬ ಮೋರ್ ಡಿಮ್ಯಾಂಡ್ ಬಂದಿದ್ದೇನೆ ಕುರಿಗಳಿಗೆ ಸೈಲೇಜ್ ಬೇಕು ಅಂತ. ಅದಕ್ಕೆ ಅಂತಲೇ ಸಣ್ಣದಾಗಿ 5 mm ಚಾಪ್ ಮಾಡಿ ಅದಕ್ಕೆ ಪರ್ಮೆಂಟೇಟ್ ಮಾಡಿ ಅದಕ್ಕೆ ಸಪ್ರೇಟ್ ಸೈಲೇಜ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸಹ ಗ್ರೋ ಮ್ಯಾಕ್ಸ್ ಅಂತೇಳಿ ಕುರಿಗಳಿಗೂ ಸಪ್ರೇಟ್ ಫೀಡನ್ನು ಮಾಡ್ತಾ ಇದ್ದೀವಿ. 1500 ಇರುತ್ತೆ, ಅದನ್ನು 1200ಕ್ಕೆ ನಾವು ರೈತರಿಗೆ ಸೆಲ್ಲಿಂಗ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಗ್ರೋ ಮ್ಯಾಕ್ಸ್ ಬಂದು ಕುರಿದು 25 kg bag, ಅದು MRP ಬಂದು 800, ನಾವು 700 ರುಪೀಸ್ಗೆ ರೈತರು ತಲುಪಿಸ್ತಾ ಇದ್ದೀವಿ. ಇಲ್ಲ ಸರ್, ಅದನ್ನೇ ಹೇಳಿದೆ ನಾನು. ಸುಮಾರು 4 ವರ್ಷಗಳ ಕಾಲ ಎಂಟೈರ್ ಇಂಡಿಯಾ ಟ್ರಾವೆಲ್ ಮಾಡಿ ಅದಕ್ಕೆ ಅಂತಲೇ ನಾನು ಒಂದು ಈ ಅಗ್ರಿಕಲ್ಚರ್ನ ಶಾಸ್ತ್ರೋಕ್ತವಾಗಿ ಮತ್ತು ಟೆಕ್ನಿಕಲ್ ಆಗಿ ಕಲಿಬೇಕು ಅಂತೇಳಿ ಅಗ್ರಿಕಲ್ಚರ್ ಕೋರ್ಸ್ನು ಸಹ ಮಾಡಿ ನಮ್ಮದೇ ಓನ್ ಫಾರ್ಮುಲಾ ಮತ್ತು ಕೆಲವುದು ನಮ್ಮ ಸ್ನೇಹ ವರ್ಗದಲ್ಲಿ ವೆಟರ್ನರಿಯನ್ ಡಾಕ್ಟರ್ಸು ಮತ್ತು ಈ ಯಾರು ಈ ಫೀಲ್ಡ್ ಸಂಬಂಧಪಟ್ಟಂಥ ನ್ಯೂಟ್ರಿಷನ್ಸ್ ಎಲ್ಲ ಇದ್ದಾರೆ, ಅವ್ರ ಕಡೆಯಿಂದ ಇನ್ಪುಟ್ ತಗೊಂಡು ಓನ್ ಫಾರ್ಮುಲಾದಲ್ಲೇ ಮಾಡಿದ್ದೀವಿ ಸರ್, ಸ್ವಂತ ಫಾರ್ಮುಲಾ. ಮುಖ್ಯಸ್ಥರು ಆ್ಯಕ್ಚುಲಿ ಇದು LLP, limited liability partnership. ನಾವು ಈಗ 4 ಜನ ಸ್ನೇಹಿತರಿದ್ದೀವಿ. ಹಾಗಾಗಿ ಇಲ್ಲಿ ಬಂದು ಇತೋ ಅಂತೆಲ್ಲ ಪ್ರಿಂಟ್ ಆಗ್ಬಿಟ್ಟಿರ್ಬೇಕು, ಒಂದು ಮಿಸ್ಟೇಕ್ ಆಗಿರಬೇಕು ಅಂತ ಕಾಣುತ್ತೆ. ಇನ್ವೆಸ್ಟ್ಮೆಂಟು ಸದ್ಯಕ್ಕೆ ಸುಮಾರು 2.5ರಿಂದ 3 ಕೋಟಿ ಇನ್ವೆಸ್ಟ್ ಮಾಡಿದ್ದೀವಿ. ನಿಮ್ಗೆ ಗೊತ್ತು, ಈ ಕ್ಯಾಟಲ್ ಫೀಡು ಮತ್ತು ಸೈಲೇಜ್ನಲ್ಲಿ ಭಾಳ ಮುಖ್ಯವಾಗಿ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮತ್ತು ಮಷಿನರೀಸ್ಗಿಂತ ಹೆಚ್ಚಾಗಿ ಬಂಡವಾಳ ಹಾಕಬೇಕಾಗಿರೋದು ರಾ ಮೆಟೀರಿಯಲ್ಸ್ಗೆ. ರಾ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟ್ ಎಷ್ಟು ಡಿಮ್ಯಾಂಡ್ ನಾವು ಓವರ್ಕಮ್ ಮಾಡಬೇಕು ಅಂದರೆ we have to procure the raw material. Raw ಮೆಟೀರಿಯಲ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರು ಆಗಲ್ಲ, ಅದು ಫ್ಯೂಚರ್. ಆಮೇಲೆ ನಾವೊಂದು ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದೀವಿ ಸರ್. ಈಗ ನಮ್ಮ ಯೂನಿಟಲ್ಲಿ ಪ್ರತಿದಿನ 20 ಟನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕೆಪಾಸಿಟಿ ಇದೆ ಅಂದರೆ ಆ ಕೆಪಾಸಿಟಿನ ನಾವು ಓವರ್ಕಮ್ ಮಾಡಿದ್ಮೇಲೆ, ರೀಚ್ ಆದಮೇಲೆ We are not going to extend in the same place. ನಾವು ಅದನ್ನು ಅದೇ ಜಾಗದಲ್ಲಿ ಅದನ್ನು ಎಕ್ಸ್ಟೆಂಡ್ ಮಾಡೋಕೆ ಹೋಗಲ್ಲ. ಎಲ್ಲಿ ಡಿಮ್ಯಾಂಡ್ ಇದೆ ಆ ಪ್ಲೇಸ್ನಲ್ಲಿ. ಈ ದೃಷ್ಟಿಕೋನದಲ್ಲಿ ಪ್ರತಿ ಡಿಸ್ಟಿಕ್ಕು ಒಂದು, ಸಾಧ್ಯವಾದರೆ ನೆಕ್ಸ್ಟ್ ಒಳ್ಳೇದಾಯಿತು ಅಂದರೆ ಪ್ರತಿ ತಾಲೂಕಲ್ಲೂ ಒಂದು, ಎಂಟೈರ್ ಕರ್ನಾಟಕನ ರೀಚ್ ಆಗಬೇಕು ಅನ್ನೋ ಉದ್ದೇಶ ಇದೆ ನಮಗೆ. ಕಾರಣ ಏನು ಅಂತಂದರೆ, ಈ ಫೀಡನ್ನು ತಲುಪಿಸೋ ವಿಚಾರದಲ್ಲಿ ಲಾಜಿಸ್ಟಿಕ್ ಏನು ಟ್ರಾನ್ಸ್ಪೋರ್ಟ್ ಅಂತೀವಿ, ಇದು ಭಾಳ ಮುಖ್ಯ. ಒಂದು ನಾವೆಲ್ಲ ರೈತರನ್ನ ನಾವು ಈ ರಾಮನಗರ, ಚನ್ನಪಟ್ಟಣ ಭಾಗದಲ್ಲಿ ನಾವು ಭೇಟಿ ಮಾಡಿದಾಗ ಅವ್ರು ಹೇಳ್ತಾ ಇದ್ದಿದ್ದೆ ಅದು, ಬಿಗಿನಿಂಗ್ ತಂದು ಕೊಡ್ತೀರಾ, ಆಮೇಲೆ ಯಾರೂ ತಂದು ಕೊಡೋದೇ ಇಲ್ಲ, ನಾವು ಅದನ್ನ ಹಾಕಿರ್ತೀವಿ, ಮತ್ತೆ ಬೇರೆ ಫೀಡ್ ಚೇಂಜ್ ಮಾಡ್ತೀವಿ. ಪ್ರತಿ ಹಸುಗಳಿಗೂ ಒಂದು ಫೀಡ್ ಕೊಡ್ತಾ ಇದ್ದು ಮತ್ತೊಂದು ಫೀಡ್ ಚೇಂಜ್ ಮಾಡಿದಾಗ ಅದು ಹೊಂದಾಣಿಕೆ ಆಗೋದಕ್ಕೆ, ಅದು ಮೆಟಬಾಲಿಸಮ್ ಸಿಸ್ಟಮ್ ಚೇಂಜ್ ಆಗಿ ಬದಲಾಗೋದಕ್ಕೆ ಸುಮಾರು ವಾರ 8 ದಿನ. ಅವತ್ತೊಂದು ಆ ಟೈಮಲ್ಲಿ ಪ್ರೊಡಕ್ಷನ್ ಆಫ್ ಮಿಲ್ಕ್ ಎಲ್ಲ ಇದಾಗುತ್ತೆ. ಈ ಥರ ಅವನ್ನೆಲ್ಲ ದೃಷ್ಟಿಕೋನಗಳನ್ನ ಇಟ್ಕೊಂಡು ನಾವು ಎಲ್ಲಿ ನಮಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಆಗ್ತಾ ಹೋಗ್ತಾ ಇದ್ದಾಗನೇ ಅಲ್ಲಿ ಅಲ್ಲಿ ಯೂನಿಟ್ಗಳನ್ನ ಪ್ರಾರಂಭ ಮಾಡ್ತಾ ಹೋಗೋದು, ಅಲ್ಲಿಂದ ಭಾಗದ ಜನಕ್ಕೆ ಅಲ್ಲೇ ತಲುಪಿಸ್ತಾ ಹೋಗೋದು ಅನ್ನೋ ದೃಷ್ಟಿಕೋನದಲ್ಲಿ ಅದನ್ನು ಒಂದನ್ನು ಪ್ಲಾನ್ ಮಾಡ್ಕೊಂಡಿದ್ವಿ ಫ್ಯೂಚರ್ ಸರ್.
ಮಾನ್ಯತೆ, ಸ್ಟ್ಯಾಂಡರ್ಡ್.
ನಾವು ಆ್ಯಕ್ಚುಲಿ ಏನು ಅಂದರೆ ಸರ್, ಈ ನಮ್ಮ ಈ ಫೀಲ್ಡಲ್ಲಿ ಏನಿದೆ ಅಂತಂದರೆ, ಅನ್ಲೆಸ್ ಅದರ್ವೈಸ್ ನೀವು ಪ್ರಾಡಕ್ಟನ್ನು ಬಿಗಿನಿಂಗ್ ನಾವು we are going to take a report of ನಮ್ಮ National Institute of Animal Nutriology and ಫಿಸಿಯಾಲಜಿನಿಂದ tested ರಿಪೋರ್ಟನ್ನ ತಗೊಳ್ತೀವಿ. ಈ ರಿಪೋರ್ಟನ್ನು ತಗೊಂಡು ನಾವು 2 ಮಂತ್ಸ್ ಪ್ರೊಡಕ್ಷನ್ ಆದಮೇಲೆ ನಾವು ಇಲ್ಲಿ ನಮ್ಮ ಪಶುಸಂಗೋಪನಾ ಇಲಾಖೆಗೆ ನಾವು ಅರ್ಜಿನ ಸಲ್ಲಿಸಿದ್ರೆ ಅವ್ರು ಬಂದು ಇನ್ವೆಸ್ಟಿಗೇಟ್ ಮಾಡ್ತಾರೆ. ನಮ್ಮ ಫ್ಯಾಕ್ಟ್ರಿ ಅಟ್ಮಾಸ್ಫಿಯರು ಸಿಸ್ಟಮು ಮತ್ತು ಕ್ವಾಲಿಟಿ ಕಂಟ್ರೋಲ್ ಸಿಸ್ಟಮ್ ಎಲ್ಲ ಹೇಗಿದೆ ಅಂತ ನೋಡಿ, then they are going to give the certificate, animal husbandry ಅನ್ನೋದು. ಆ ಸರ್ಟಿಫಿಕೇಟ್ ಇಂದ ನೆಕ್ಸ್ಟ್ ISO ಸ್ಟ್ಯಾಂಡರ್ಡ್ಗೆ ನಾವು ಇದು ಮಾಡಬೇಕಾಗುತ್ತೆ sir. That is the procedure. ಒಂದ್ಸತಿ ಪ್ರಾಡಕ್ಟ್ ಲಾಂಚ್ ಆದ್ಮೇಲೆ ಆಗ್ತಕ್ಕಂಥ ಒಂದು ಪ್ರೊಸೀಜರ್ ಸರ್ ಅದು. ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ನನಗೆ. ನಾವು ಯಾವುದೋ ಒಂದು ದೃಷ್ಟಿಕೋನದಿಂದ ಅಲ್ಲಿ ಹೋದ್ವಿ ಸರ್. ನಾನು actually basically BE graduate, BE in mechanical. ಅದಾದಮೇಲೆ ನಾನು KAS ಮಾಡಿದೆ. ನಾನು ಅಸಿಸ್ಟೆಂಟ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ ಪೋಸ್ಟಿಂಗ್ ಆಗಿತ್ತು. ನಾನು ಹೋಗಲಿಲ್ಲ, ನಾನು ಸಿನಿಮಾಗೆ ಹೋದೆ. ಅದು ಹೋದ್ಮೇಲೆ ಒಂದು ಎರಡು ಮೂರು ಸಿನಿಮಾ ಆದಮೇಲೆ ನಾನು ಬಂದು ಉದ್ದೇಶದಲ್ಲಿ ಸಿನಿಮಾ ಮಾಡೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ನಾನು ಮಾಡಿದ ಸಿನಿಮಾ ಎಲ್ಲ ಹೊಸಬ್ರನ್ನ ಇಟ್ಕೊಂಡೇ ಮಾಡಿದ್ದು. ನಾನು ಯಾವ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡಲಿಲ್ಲ, ಹೊಸಬ್ರ ಜೊತೆನೇ ಸಿನಿಮಾ ಮಾಡಿದ್ದು. ಆ ನಂತರದ ದಿನಗಳಲ್ಲಿ ಹೊಸಬ್ರ ಜೊತೆ ಸಿನಿಮಾ ಮಾಡೋದು ತುಂಬ ಕಷ್ಟ ಅನಿಸ್ತು. ಇವತ್ತು ನಿಮಗೆ ಗೊತ್ತಿದೆ, ಥಿಯೇಟರ್ ಬಂದು ಯಾರು ಸಿನಿಮಾಗಳು ನೋಡ್ತಾ ಇಲ್ಲ. ಯಾಕೋ ನನ್ನ ಕಡೆ ನನ್ನ ದೃಷ್ಟಿಕೋನ ಸ್ವಲ್ಪ ಕೃಷಿ ಕಡೆ ಎಳೀತು, ಕೃಷಿ ಕಡೆ ಬಂದ್ಬಿಟ್ಟೆ ನಾನು.
ಸರ್, ನಿಮ್ಮ ಸ್ಟಾಮಿನಾ.
KG.